ನನ್ನ ಹೆಸರು ಲಕ್ಷ್ಮೀ ರಾಜಗೋಪಾಲ್. ಬ್ಯಾಂಗ್ಳೂರಲ್ಲಿ ಇದ್ದೀವಿ. ನಮ್ಮ husband Rajagopal. We are into fitness industry, fitness equipment supply ಮಾಡ್ತಾ ಇದೀವಿ. ಇವಾಗ ಪ್ರೊಡಕ್ಷನ್ ಶುರು ಮಾಡಿದ್ವಿ, ವಸಂತ ಸಿನಿ ಕ್ರಿಯೇಷನ್ಸ್ ಅಂತ. ಆ ಪ್ರೊಡಕ್ಷನ್ ನಲ್ಲಿ ಒಂದ್ ಮೂವಿ ಮಾಡಿದೀವಿ, ಹಗ್ಗ ಅಂತ ಹೇಳ್ಬಿಟ್ಟು ಕನ್ನಡ ಸಿನಿಮಾ ಮಾಡಿದೀವಿ. ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲಾರು ನ್ಯೂ ಟೀಮ್ ಹಾಕೊಂಡಿದೀವಿ. ಆಮೇಲೆ ಸೀನಿಯರ್ ಆಕ್ಟರ್ಸ್ ಇದ್ದಾರೆ, ಅನು ಪ್ರಭಾಕರ್, ತಬಲಾ ನಾನಿ ಸರ್, ಅವಿನಾಶ್ ಸರ್ ಇದ್ದಾರೆ, ಸುಧಾ ಬೆಳ್ವಾಡಿ ಮೇಡಮ್ ಇದ್ದಾರೆ. ಸೊ ಇವರೆಲ್ಲರೂ ಮಾಡಿದ್ದಾರೆ. ತುಂಬಾ ಕಾಮಿಡಿ ಮೂವಿ ಇದೆ ಫಸ್ಟ್ ಹಾಫ್ ಅಲ್ಲಿ, ಇನ್ನೊಂದು ಹಾಫ್ ಅಲ್ಲಿ ಸ್ವಲ್ಪ ಸಸ್ಪೆನ್ಸ್ ಇದೆ. ತುಂಬಾ ಚೆನ್ನಾಗಿದೆ. ಒಂದು ಏನೋ ಒಂದು ಹಳೆ ಕಾಲದ್ದು ಒಂದು ಕತೆ ಇಟ್ಕೊಂಡು ಮಾಡಿದ್ದಾರೆ. ಎಲ್ಲ ನ್ಯೂ ಟೀಮ್ಗೆಲ್ಲ ನಾವು ಎನ್ಕರೇಜ್ ಮಾಡಿದೀವಿ. ದಯವಿಟ್ಟು ಈ ಸಿನಿಮಾನ ನೋಡಿ, ಎನ್ಕರೇಜ್ ಮಾಡಿ, ಪ್ರೋತ್ಸಾಹ ಕೊಡಿ. ಧನ್ಯವಾದಗಳು.
ನಿಮ್ಮ ಚಲನಚಿತ್ರ ನೀವು ನಿರೀಕ್ಷೆ ಮೀರಿದ ರೀತಿಗಿಂತ ಜಾಸ್ತಿ ಅದು ಯಶಸ್ಸು ಪಡೀಲಿ. ನೀವು ಈ ಆಗತಾನೆ ತಿಳಿಸಿದ ಹಾಗೆ ಕನ್ನಡ, ತೆಲುಗು, ತಮಿಳ್ ಅಲ್ಲಿ ಮೂರು ಲ್ಯಾಂಗ್ವೇಜ್ ಅಲ್ಲಿ ಕೂಡ ಇದು
ಹಿಂದಿನೂ ಬರ್ತಾ ಇದೆ ಸರ್.
ಕನ್ನಡ, ತಮಿಳ್, ತೆಲುಗು, ಹಿಂದಿ ನಾಲ್ಕು ಲ್ಯಾಂಗ್ವೇಜ್ ಅಲ್ಲಿ ಕೂಡ ನಿಮ್ಮ ನಿರೀಕ್ಷೆ ಮೀರಿದಂತ ಯಶಸ್ಸು ಪಡೆಯಲಿ. ನೀವು ನಮ್ಮ ಪರಿವಾರದ ಸದಸ್ಯರು ಅಂತ ಹೇಳಲಿಕ್ಕೆ ನನಗೆ ತುಂಬಾ ಹೆಮ್ಮೆ ಆಗ್ತಾ ಇದೆ. Congratulations madam.
Thank you sir, thank you so much sir.